ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಕ್ಯಾಪ್ಸಿಕಮ್ ಪಲ್ಯ ಆರ್ ಅಥವಾ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ತುಂಬ ಸುಲಭವಾಗಿ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಬೇಗ ಆಗುವಂಥದ್ದು. ಬೆಳಿಗ್ಗೆನೆ ಖಂಡಿತ ಟ್ರೈ ಮಾಡಿ ನೋಡಿ. ನಾನು ಮಾಡಿರುವಂತಹ ವಿಧಾನದಲ್ಲಿ ಹೇಗೆ ಮಾಡೋದು ಅಂತ ನೋಡ್ಕೊಂಬಂದ್ಬಿಡೋಣ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಇವಾಗ ಕ್ಯಾಪ್ಸಿಕಮ್ನ ನಾಲ್ಕು ಭಾಗವಾಗಿ ಹಚ್ಚೋ ಹಾಗಿಲ್ಲ ನೋಡಿ, ಜಸ್ಟ್ ಆ ಥರ ಹೋಲ್ ಮಾಡಿದರೆ ಆಯಿತು. ಇದು ಮಾಡಬೇಕಾದ್ರೇ ನಾನು ಸೈಡಲ್ಲಿ ಎಣ್ಣೆ ಸಹ ಕಾಯಕ್ಕಿಟ್ಕೊಂಡಿದ್ದೀನಿ, ಒಂದು ಕಪ್ಪಷ್ಟು ಇದನ್ನ ಕರಿಯೋಕ್ಕಂತ. ನೋಡಿ, ಎಲ್ಲ ಕ್ಯಾಪ್ಸಿಕಮ್ನ ಜಸ್ಟ್ ಈ ಥರ ಒಂದು ಫಿಂಗರಿಂದ ಒಂದು ಸಣ್ಣ ಹೋಲ್ ಮಾಡಿ ಬಿಸಿಯಾಗಿರುವಂಥ ಎಣ್ಣೆಗೆ ಈ ಥರ ಹಾಕಿ ಫ್ರೈ ಮಾಡ್ಕೊಂಬಿಡೋಣ. ಓಕೆ, ಇದು ಫ್ರೈ ಆಗಲಿ. ಇದು ಫ್ರೈ ಆಗೋ ತನಕ ಟೈಮ್ ವೇಸ್ಟ್ ಮಾಡೋದು ಬೇಡ. ಇದಕ್ಕೆ ಬೇಕಾದಂತಹ ಮಸಾಲ ಮಾಡ್ಕೊಂಬಂದ್ಬಿಡೋಣ. ಮಧ್ಯ ಮಧ್ಯದಲ್ಲಿ ಸೊ ಸ್ವಲ್ಪ ಇದನ್ನು ಫ್ರೈ ಮಾಡಿದರೆ ಆಯಿತು. ಇವಾಗ ಇದಕ್ಕೇನು ಬೇಕು ಮಸಾಲ ಅಂತ ನೋಡ್ಕೊಂಬಂದ್ಬಿಡೋಣ. ನಾನಿಲ್ಲಿ ಒಂದು ಕಪ್ಪಷ್ಟು ಶೇಂಗಾ ತೊಗೊಂಡಿದ್ದೀನಿ. ಇದನ್ನು ಕಡಿಮೆ ಉರಿ ಇಟ್ಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಹಾಗೂ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಚೆನ್ನಾಗಿ ಕಡಿಮೆ ಉರಿಯಲ್ಲಿ ಇದನ್ನು ಫ್ರೈ ಮಾಡೋಣ. ಯಾರು ಅಕಸ್ಮಾತ್ ಒಂದೊಂದು ಕ್ಯಾಪ್ಸಿಕಮ್ ತುಂಬ ಖಾರ ಇರುತ್ತೆ, ಚಿಕ್ಕ ಚಿಕ್ಕದು, ಒಂದೊಂದು ತುಂಬ ಸಪ್ಪೆ ಇರುತ್ತೆ. ಅಕಸ್ಮಾತ್ ಸಪ್ಪಗೇನಾದರೂ ಇದ್ದರೆ ಈ ಸಮಯದಲ್ಲಿ ನಾಲ್ಕರಿಂದ ಐದು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಾನಿವಾಗ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ನಾನಿಲ್ಲಿ ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಈ ಸಮಯದಲ್ಲಿ ನೀವು ನಾಲ್ಕರಿಂದ ಐದರಿಂದ ನಿಮಗೆ ಎಷ್ಟು ಬೇಕೋ ನೋಡಿ ಖಾರ ಅಷ್ಟು ನೀವು ಮೆಣಸಿನ್ಕಾಯಿನ ಇವಾಗ ಇದ್ರ ಜೊತೆ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ನಾಲ್ಕು ನಿಮಿಷ ಆಗಿದೆ, ಇದು ಸ್ವಲ್ಪ ಫ್ರೈ ಆಗಿದೆ. ಇವಾಗ ಕರಿಬೇವು ಹಾಕ್ಕೊಂಬರೋಣ. ಕರಿಬೇವನ್ನು ಸಹ ಚೆನ್ನಾಗಿ ಫ್ರೈ ಮಾಡೋಣ, ಅದು ಸ್ವಲ್ಪ ಕ್ರಿಸ್ಪಿ ಆಗಲಿ. ಆವಾಗ ಒಂದು ಅರ್ಧ ಹೋಳು ಹಸಿ ಕೊಬ್ಬರಿ ಸಹ ಹಾಕ್ಕೊಂಬರೋಣ. ಇವಾಗ ಸ್ವಲ್ಪ ಬೆಲ್ಲ, ಕೊಬ್ಬರಿ ಮತ್ತು ಬೆಲ್ಲ ಹಾಕಿದ ಮೇಲೆ ಜಸ್ಟ್ ಒಂದು ಮೂವತ್ತು ಸೆಕೆಂಡ್ ಈ ಥರ ಸ್ಟೇರ್ ಮಾಡಿ ಕೊನೆಗೆ ನಾನು ಅರಿಶಿನ ಹಾಕಿ ಗ್ಯಾಸ್ ಆಫ್ ಮಾಡಿಬಿಡೋಣ. ಯಾಕಂದರೆ ಅರಿಶಿನ ಚೆನ್ನಾಗಿ ಜಾಸ್ತಿ ಫ್ರೈ ಆಗೋಕ್ಕೆ ಬಿಡಬೇಡಿ. ಅರಿಶಿನ ಹಾಕೋಣ, ಫ್ರೈ ಮಾಡಿ ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಡೋಣ. ನಂತರ ನಾನು ಅದೇ ಪಾತ್ರೆಗೆ ಇದೆಲ್ಲ ತಗೊಂಡ್ಬಿಟ್ಟಿದ್ದೀನಿ. ಅದು ಪಾತ್ರೆಗೆ ನಾನು ಒಂದು ಎರಡು ಸ್ಪೂನಷ್ಟು ಗುರೆಳ್ಳು ಸಹ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಪಾತ್ರೆ ಬಿಸಿ ಇರೋದ್ರಿಂದ ಜಸ್ಟ್ ಒಂದು ಇಪ್ಪತ್ತು ಸೆಕೆಂಡ್ ಚಟಪಟ ಅಂದರೆ ಸಾಕು. ನೋಡಿ, ಅದಾಗೋಷ್ಟರಲ್ಲಿ ಕ್ಯಾಪ್ಸಿಕಮ್ ಸಹ ಕರೆಕ್ಟಾಗಿ ಫ್ರೈ ಆಗಿದೆ. ಎಲ್ಲವನ್ನು ತಕ್ಕೊಂಬರೋಣ. ಇದು ತಕ್ಕೊಳೋಷ್ಟೊತ್ತಿಗೆ ಮಸಾಲೆ ಸಹ ತಣ್ಣಗಾಗಿದೆ. ಅದನ್ನು ಗ್ರೈಂಡ್ ಮಾಡ್ಕೊಂಬರೋಣ. ಒಂದು ಮಿಕ್ಸರ್ ಜಾರಿಗೆ ಹಾಕಿ ಎಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಸಣ್ಣದಾಗಿದ್ದನ್ನ ರುಬ್ಕೊಂಬಂದ್ಬಿಡೋಣ. ಯಾಕಂದರೆ ಜಾಸ್ತಿ ನೀರು ಹಾಕಬೇಡಿ. ಇದನ್ನು ನಾವು ಕ್ಯಾಪ್ಸಿಕಮ್ಗೆ ಸ್ಟಫ್ ಮಾಡೋ ನೋಡಿ ಇಷ್ಟು ಗಟ್ಟಿ ಇದ್ದರೆ ಸಾಕು. ಯಾಕಂದರೆ ಕ್ಯಾಪ್ಸಿಕಮ್ ಒಳಗಡೆ ನಾವು ಇದನ್ನು ಸ್ಟಫ್ ಮಾಡಬೇಕು, ಅದಕ್ಕೋಸ್ಕರ ಇಷ್ಟು ಗಟ್ಟಿ ಇದ್ದರೆ ಸಾಕು. ಈಗ ನೋಡಿ, ನಾನು ಕ್ಯಾಪ್ಸಿಕಮ್ ಎಲ್ಲ ತಕ್ಕೊಂಡಿದ್ದೆ, ಅದು ಸಹ ತಣ್ಣಗಾಗಿದೆ. ಇವಾಗ ನೋಡಿ, ಅದು ಹೋಲಲ್ಲಿ ಕ್ಯಾಪ್ಸಿಕಮ್ ಎಷ್ಟು ಸ್ಟಫ್ ಹಿಡಿಯುತ್ತೆ ಅಷ್ಟು ಚೆನ್ನಾಗಿ ತಳ್ಳಿ ತಳ್ಳಿ ನೋಡಿ ಈ ಥರ ಒಂದು ಫಿಂಗರಿಂದ ಚೆನ್ನಾಗಿ ಇಟ್ಬಿಡೋಣ.
ಅಕಸ್ಮಾತ್ ಮಸಾಲೆ ಉಳಿದ್ರೂ ಪರವಾಗಿಲ್ಲ, ಆಮೇಲೆ ಇದನ್ನು ಇದಕ್ಕೇ ಸೇರಿಸ್ಬಿಡೋಣ. ಎಲ್ಲವನ್ನು ಹೀಗೆ ತುಂಬ್ಕೊಂಬಿಡಿ. ಉಪ್ಪು ಸ್ವಲ್ಪ ಕರೆಕ್ಟಾಗಿದೆಯಂತ ಮಸಾಲೆ ನೋಡಿ ಬಿಡಿ ಆಮೇಲೆ ಗ್ರೈಂಡ್ ಮಾಡಿದ ಮೇಲೆ, ಇಲ್ಲಾಂದರೆ ಕೊನೆಗೆ ಸಹ ಹಾಕ್ಕೋಬೋದು. ನೆಕ್ಸ್ಟ್ ಎಲ್ಲ ತುಂಬಿದ್ದಾಗಿದೆ. ಇವಾಗ ನಾನಿಲ್ಲಿ ಅದೇ ಪಾತ್ರೆಗೆ ಒಂದೆರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ನೋಡಿ ಪಾತ್ರೆ ಬಿಸಿ ಇತ್ತು, ಹಾಗಾಗಿ ಬೇಗ ಎಣ್ಣೆ ಸಹ ಕಾದಿದೆ. ಇವಾಗ ನಾನು ಇದಕ್ಕೆ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಚಟಪಟ ಅಂದಮೇಲೆ ಇದಕ್ಕೆ ಕರಿಬೇವು ಹಾಕೋಣ. ಕರಿಬೇವು ಆದಮೇಲೆ ನಾನಿಲ್ಲಿ ಒಂದೇ ಒಂದು ಈರುಳ್ಳಿ ತೊಗೊಂಡಿದ್ದೆ, ಸ್ವಲ್ಪ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಇದು ಇದು ಫ್ರೈ ಆದಮೇಲೆ ನಾನು ಹೇಳಿದ್ನಲ್ಲ, ಸ್ಟಫ್ ಮಾಡಿ ಉಳಿದಿರುವಂತಹ ಮಸಾಲೆ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೇರಿಸಿದ್ದಾದಮೇಲೆ ನಾನು ಹುಣಸೆಹಣ್ಣು ಹಿಂಡ್ತಾ ಇದ್ದೀನಿ ಸ್ವಲ್ಪ. ಖಂಡಿತ ಹುಣಸೆಹಣ್ಣು ಹಾಕಿ ತುಂಬ ಚೆನ್ನಾಗಾಗುತ್ತೆ. ಬೆಲ್ಲವನ್ನು ನಾವು ಮೊದಲೇ ಹಾಕ್ಕೊಂಡಿದ್ವಿ ನೋಡಿ. ಈವಾಗ ಹುಣಸೆಹಣ್ಣು ಹಿಂಡಿದ ಮೇಲೆ ಚೆನ್ನಾಗಿ ಕುದೀಲಿ. ಇದು ಕುದ್ದಾದಮೇಲೆ ತುಂಬಿಟ್ಕೊಂಡಿರುವಂತಹ ಕ್ಯಾಪ್ಸಿಕಮ್ನ ಇದಕ್ಕೆ ಸೇರಿಸಿ ಒಂದು ಎರಡು ಸ್ಟಿರ್ ಕೊಟ್ಬಿಡೋಣ. ಅಕಸ್ಮಾತ್ ಯಾರಿಗೆಲ್ಲ ಮೆಣಸಿನ್ಕಾಯಿ ಇಷ್ಟ ಆಗಲ್ವೋ, ಗ್ಯಾಸ್ಟ್ರಿಕ್ ಇರೋರು, ನೀವು ಒಣ ಖಾರ ಅಂದರೆ ರೆಡ್ ಚಿಲ್ಲಿ ಪೌಡರ್ನ ಇವಾಗ ಒಂದೆರಡು ಸ್ಪೂನಷ್ಟು ಹಾಕಿ ನೋಡಿ. ನೆಕ್ಸ್ಟ್ ನಾನು ಜಾರಲ್ಲಿ ಉಳಿದಿರುತ್ತೊಂದು ಅದೇ ನೀರನ್ನ ಇದಕ್ಕೆ ಸೇರಿಸಿರೋದು. ಜಾರಲ್ಲಿ ಸ್ವಲ್ಪ ಮಸಾಲೆ ಉಳಿದಿತ್ತು, ಆ ನೀರನ್ನ ಇದಕ್ಕೆ ಹಾಕಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ. ಉಪ್ಪು ಸ್ವಲ್ಪ ಇವಾಗ ಏನಾದರೂ ನೋಡ್ತಿದ್ರೆ ನೋಡಿ ಹಾಕ್ಕೊಳ್ಳೋರು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಆಗುತ್ತೆ. ಉಪ್ಪು ಹುಳಿ ಖಾರ ಕರೆಕ್ಟಾಗಿದ್ದರೆ ಸಖತ್ತಾಗಿರೋ ಟೇಸ್ಟ್ ಆಗುತ್ತೆ ಅಡುಗೆ ಅಲ್ವಾ. ಖಂಡಿತ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಪ್ಲೀಸ್ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಈ ರೆಸಿಪಿನ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.